ಕನ್ನಡ ಕಿರುತೆರೆ ಲೋಕದ ಗೊಂಬೆ ಖ್ಯಾತಿಯ ನಟಿ ನೇಹಾ ಗೌಡ. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ ಕರುನಾಡಿನ ಮನೆಮಗಳಾಗಿರುವಂತಹ ನೇಹಾ ಗೌಡ ಅವರು ಸದ್ಯ ತಮ್ಮ ಮಗಳ ಆರೈಕೆಯಲ್ಲಿ ಬ್ಯುಸಿ ಇದ್ದಾರೆ. ನೇಹಾ ಗೌಡ ಅವರು ಮಗು, ಸಂಸಾರ ಅಂತ ಹೇಳಿ ತಮ್ಮ ಫ್ಯಾಮಿಲಿಯ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಇತ್ತೀಚೆಗೆ ನೇಹಾ ಗೌಡ ಅವರು ತಮ್ಮ ಜೀವನದ ಒಂದಷ್ಟು ವಿಚಾರಗಳನ್ನ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಅವರ ಜೀವನದ ಕಹಿ ಘಟನೆಯನ್ನ, ಕರಾಳ ಘಟನೆಯೊಂದನ್ನು ತೆರೆದಿಟ್ಟಿದ್ದು ನಿಜಕ್ಕೂ ಕೂಡ ಆ ಘಟನೆ ಬೆಚ್ಚಿ ಬೀಳಿಸುವಂತಿದೆ. ಹೌದು, ಹೆಣ್ಮಕ್ಳು ಬಾಲ್ಯದಲ್ಲಿ ಎದುರಿಸುವಂತಹ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಟಿ ನೇಹಾ ಅವರು ಸಂದರ್ಶನದಲ್ಲಿ ಮಾತನಾಡಿದ್ದು, ತಮಗೆ ಈ ರೀತಿ ಆದಂತಹ ಒಂದು ಕರಾಳ ಘಟನೆಯನ್ನ ಕೂಡ ನೆನಪು ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ನೇಹಾ ಗೌಡ ಅವರಿಗೆ ಆಗಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ನೇಹಾ ಗೌಡ ಅವರು ಆಗ 4ನೇ ಕ್ಲಾಸನ್ನ ಓದ್ತಾ ಇದ್ರು. ಅಂದು ಅವರ ಮನೆಯಲ್ಲಿ ಅಮ್ಮ ಇರಲಿಲ್ಲ. ನೇಹಾ ಅವರನ್ನ ಮಲಗಿಸಿ ಅವರ ತಾಯಿ ಎಲ್ಲೋ ಹೋಗಿದ್ರಂತೆ. ಆಗ ಮನೆಯಲ್ಲಿ ಅಜ್ಜಿ ಇದ್ರಂತೆ. ಇನ್ನು ಎಚ್ಚರವಾದಾಗ ಅಮ್ಮ ಇರಲಿಲ್ಲ ಅಂತ ಹೇಳಿ ತಾಯಿಯನ್ನ ಹುಡುಕ್ತಾ ನೇಹಾ ಗೌಡ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಇನ್ನು ಪಕ್ಕದ ಬೀದಿಯಲ್ಲಿದ್ದ ವ್ಯಕ್ತಿಯೊಬ್ಬ, ನನಗೆ ನಿಮ್ಮಪ್ಪ ಗೊತ್ತು, ಕರ್ಕೊಂಡು ಹೋಗ್ತೀನಿ, ವಾಚ್ ಕೊಡ್ತೀನಿ ಬಾ ಅಂತ ಹೇಳಿ ನೇಹಾ ಗೌಡ ಅವರನ್ನ ಪುಸಲಾಯಿಸಲು ಯತ್ನಿಸಿದ್ದಾನೆ. ಆದರೆ ನೇಹಾ ಅವರು ಮೊದ್ಮೊದ್ಲು ಆತನನ್ನ ನಂಬಲಿಲ್ಲ. ನನ್ನ ಅಪ್ಪನ ಹೆಸರು ಏನು ಅಂತ ಕೇಳಿದ್ದಾರೆ. ಆಗ ಆತ ತಡಬಡಾಯಿಸಿದ್ದಾನೆ, ಕನ್ಫ್ಯೂಸ್ ಆಗಿದ್ದಾನೆ. ಅದೇ ಟೈಮ್ನಲ್ಲಿ ನೇಹಾ ಗೌಡ ನಿಮ್ಗೆ ರಾಮಕೃಷ್ಣ ಅವರು ಗೊತ್ತಾ ಅಂತ ಹೇಳ್ಬಿಟ್ಟಿದ್ದಾರೆ. ಆಗ ಆತ ಹೌದು, ರಾಮಕೃಷ್ಣ ಅವರು ನನಗೆ ಗೊತ್ತು ಅಂತ ಹೇಳಿದ್ದಾನೆ. ಇವರಿಗೆ ನನ್ನ ಅಪ್ಪ ಗೊತ್ತು ಅಂತ ಹೇಳಿ ನೇಹಾ ಗೌಡ ಅವರು ಆತನನ್ನ ಸಂಪೂರ್ಣವಾಗಿ ನಂಬಿ ಆತನ ಹಿಂದೆನೇ ಹೋಗ್ಬಿಟ್ಟಿದ್ದಾರೆ. ಆತ ಎಲ್ಲೆಲ್ಲೋ ಕರ್ಕೊಂಡು ಹೋದ. ನಂತರ ವಾಚ್ ಅಂಗಡಿಯೊಂದಕ್ಕೆ ನೇಹಾ ಗೌಡ ಅವರನ್ನ ಕರೆದುಕೊಂಡು ಹೋಗಿ ಬಾಗಿಲನ್ನ ಹಾಕ್ಬಿಟ್ನಂತೆ. ತೀರಾ ಕೆಟ್ಟದಾಗಿ ನೇಹಾ ಅವರ ಜೊತೆಗೆ ನಡೆದುಕೊಳ್ಳೋಕೆ ಶುರು ಮಾಡ್ತಾನೆ. ಆ ಟೈಮ್ನಲ್ಲಿ ನೇಹಾ ಅವರಿಗೆ ಏನಾಗ್ತಿದೆ, ಏನ್ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಗದೆ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಗ ಚಾಕು ತೋರಿಸಿದಂತಹ ಪಾಪಿ ಅಳಬೇಡ ಅಂತ ಹೇಳಿ ಗದರಿಸಿದ್ದಾನೆ. ನಂತರ ನೇಹಾ ಅವರಿಗೆ ಚೆನ್ನಾಗಿ ಹೊಡೆದ್ಬಿಟ್ನಂತೆ. ಆಮೇಲೆ ಆತನಿಂದ ಹೇಗೋ ನೇಹಾ ತಪ್ಪಿಸ್ಕೊಂಡು ಓಡಿ ಬಂದಿದ್ದಾರೆ. ಆದ್ರೆ ಎಲ್ಲಿಗೆ ಬಂದಿದ್ದೀನಿ, ಏನು, ಇದ್ಯಾವುದು ಕೂಡ ಅವರಿಗೆ ಗೊತ್ತಾಗ್ಲಿಲ್ಲ. ಶಾಕ್ಗೆ ಒಳಗಾಗಿದ್ರು. ಅಷ್ಟರಲ್ಲಿಯೇ ನೇಹಾ ಗೌಡ ಮನೆಯಿಂದ ಹೋಗಿ ತುಂಬಾ ಹೊತ್ತಾದ ಹಿನ್ನೆಲೆಯಲ್ಲಿ ಅವರ ಮನೆಯವರು ಕೂಡ ಅವರನ್ನ ಹುಡುಕೋದಕ್ಕೆ ಶುರು ಮಾಡಿದ್ದಾರೆ. ಅಳೋದನ್ನ ನೋಡಿದಂತಹ ಅಲ್ಲಿದ್ದವರು ತಮ್ಮ ತಂದೆಯ ಹೆಸರನ್ನ ಕೇಳಿದ್ರು. ಆದರೆ ಶಾಕ್ನಲ್ಲಿದ್ದ ನನಗೆ ಅವರ ಹೆಸರು ಕೂಡ ನೆನಪಿಗೆ ಬರಲಿಲ್ಲ ಎಂದು ನೇಹಾ ಗೌಡ ಅಂದಿನ ಕಹಿ ಘಟನೆಯನ್ನ ಹಂಚಿಕೊಂಡಿದ್ದಾರೆ. ಕೊನೆಗೆ ಅವರ ಸಂಬಂಧಿಕರೊಬ್ಬರು ನೇಹಾ ಅವರು ಅಳ್ತಾ ನಿಂತಿರುವುದನ್ನ ನೋಡಿ ಮನೆಗೆ ಕರೆದುಕೊಂಡು ಹೋದ್ರಂತೆ. ಈ ಘಟನೆಯನ್ನ ವಿವರವಾಗಿ ನಟಿ ನೇಹಾ ಅವರು ಹಂಚಿಕೊಂಡಿದ್ದಾರೆ. ಇನ್ನು ಮನೆಯವರು ಎಲ್ಲಿ ಹೋಗಿದ್ದೆ, ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಕೇಳಿದಾಗ ಆತ ಹೊಡೆದಿದ್ದನ್ನ ಬಿಟ್ಟು ಆತ ಮತ್ತೇನ್ ಮಾಡ್ದ ಅನ್ನೋದನ್ನ ಹೇಳಿಕೊಳ್ಳಿಲ್ವಂತೆ ನಟಿ ನೇಹಾ ಅವರು. ಯಾಕಂದ್ರೆ ಆ ಏಜ್ನಲ್ಲಿ ಆತ ನನ್ಗೇನ್ ಮಾಡಿದ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ ನೇಹಾ ಅವರು ಹೇಳ್ಕೊಳ್ತಾರೆ. ನಂತರ ಕೆಲ ವರ್ಷಗಳಾದ್ಮೇಲೆ ಸ್ಕೂಲ್ನಲ್ಲಿ ಶಿಕ್ಷಕಿಯೊಬ್ರು ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಡ್ತಾ ಇದ್ದಾಗ ನಟಿ ನೇಹಾ ಅವರಿಗೆ ಅಂದು ಆ ವ್ಯಕ್ತಿ ತನ್ನ ಜೊತೆಗೆ ನಡೆದುಕೊಂಡಂತಹ ರೀತಿ ನೆನಪಾಯ್ತಂತೆ. ಆಗ ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ರಂತೆ. ಟೀಚರ್ಗೆ ಅನುಮಾನ ಬಂದು ನೇಹಾ ಅವರನ್ನ ಸಮಾಧಾನ ಮಾಡಿ ಏನಾಯ್ತು ಅಂತ ಕೇಳಿದಾಗ ವಿಷಯವನ್ನ ಹಂಚಿಕೊಂಡ್ರಂತೆ ನಟಿ ನೇಹಾ. ಆಗ ಶಿಕ್ಷಕಿ ಏನು ಆಗೋದಿಲ್ಲ, ಏನು ನಡೆದಿಲ್ಲ, ಭಯಪಡಬೇಡ ಅಂತ ಶಿಕ್ಷಕಿ ನೇಹಾ ಗೌಡ ಅವರಿಗೆ ಧೈರ್ಯವನ್ನ ತುಂಬಿದ್ರಂತೆ. ಆ ನಂತರ ಅಪ್ಪ ಅಮ್ಮನಿಗೂ ಕೂಡ ಈ ವಿಷಯವನ್ನ ನೇಹಾ ತಿಳಿಸಿದ್ದಾರೆ. ಆ ಸಂದರ್ಭದಲ್ಲಿ ನೇಹಾ ಅವರ ತಂದೆ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡಿ ನಟಿ ನೇಹಾ ಗೌಡ ಅವರಿಗೆ ಧೈರ್ಯವನ್ನ ತುಂಬಿದ್ರಂತೆ. ಇದು ನಟಿ ನೇಹಾ ಗೌಡ ಅವರ ಬಾಳಲ್ಲಿ ನಡೆದಂತಹ ಒಂದು ಕರಾಳ ಕಹಿ ಘಟನೆ. ಇಂದಿಗೂ ಕೂಡ ಆ ಘಟನೆಯನ್ನ ನೆನಪು ಮಾಡಿಕೊಂಡ್ರೆ ಭಯ ಆಗುತ್ತೆ ಎನ್ನುತ್ತಾರೆ ನೇಹಾ.